ಮಾಡ್ಕೊಳ್ಳಿ ಹಿಂದೆ. ಬಾ ಮುಂದೆ, ಬಾ ಮುಂದೆ. ಅಂತ ಗುಣಾದ
ಅಣ್ಣ ನಮಸ್ತೆ.
ಅಣ್ಣ ನಮಸ್ಕಾರ.
ಅಣ್ಣ ತಮ್ಮ ಹೆಸರು?
ರಾಜಣ್ಣ ಅಂತ.
ರಾಜಣ್ಣ ಅಂತ. Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು ಇವತ್ತು ರಾಜಣ್ಣನ ಮನೆಗೆ ಬಂದಿದ್ವಿ. ಒಂದು ಒಂದು ಬೀಜದೋರಿ ಇತ್ತು ಸುಡ್ಬುದು, ಅದನ್ನು ವಿಡಿಯೋ ಮಾಡ್ಕೊಂಡು ಹೋಗೋಕ್ಕೆ. ಆವಾಗ ಹಿಂದಿನ ವಿಡಿಯೋದಲ್ಲಿ ಸುಮಾರು ನಾಲ್ಕೈದು ಐದಾರು ಜೊತೆ ಓರಿಗಳನ್ನ ಘಾಟಿಗೆ ಹೋಗೋಕ್ಕೆ ಇಂಪ್ರೂವ್ಮೆಂಟ್ ಮಾಡ್ತಿದ್ರು. ಆ ಓರಿ ಮಾಡ್ಕೊಂಡು ಹಂಗೆ ಬಂದು ಅದಕ್ಕೆ ಬರ್ತಾ ಹಂಗೆ ಬೀಜದೋರಿ ನೋಡಿದ್ರು. ಅದಕ್ಕೆ ರಾಜಣ್ಣಗೆ ಫೋನ್ ಮಾಡಿ ಬಂದಿದ್ದೀವಿ. ಯಾರ್ಯಾರು ನಮ್ಮ ಚಾನಲ್ ಫಾಲೋ ಮಾಡ್ತೀರೋ ಎಲ್ಲರ ಚಾನಲ್ ಥರ ನಮ್ಮ ಚಾನಲ್ ಫಾಲೋ ಮಾಡಿ, ಲೈಕು ಕಮೆಂಟು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ನಮ್ಮ ಎಲ್ಲರ ಚಾನಲ್ ಥರ ಅಲ್ಲ, ನಮ್ಮ ಚಾನಲ್ ಬೇರೆ. ಅಣ್ಣ ತಮ್ಮ ಹೆಸರು?
ರಾಜಣ್ಣ ಅಂತ.
ಅಣ್ಣ ಮೂಲತಃ ಬಂದ್ಬಿಟ್ಟು
ಮೂಲ ತಾವರೆಕೆರೆ ಹೋಬಳಿ, ಬೆಂಗಳೂರು ದಕ್ಷಿಣ ತಾಲೂಕು, ಮಾದಾಪಟ್ಟಣ.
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 ಅಣ್ಣ ಓರಿ ಎಲ್ಲಿಂದ ಕೊಂಡ್ಕೊಂಬಂದಿತ್ತು?
ಅಣ್ಣ ಮಾಗಡಿ ತಾಂಡಿದೆ ಕರ.
ಮಾಗಡಿಗೆ.
ಹಾಂ, ಮಾಗಡಿ ತಾಂಡಿದೆ.
ಮಾಗಡಿನೇ ತಗೊಂಡಿದ್ದು.
ಹಾಂ, ಮಾಗಡಿ ಜಾತ್ರೆ ತಾಂಡಿದೆ ಅಣ್ಣ.
ಅಣ್ಣ ಎಷ್ಟಾಗಿದೆ?
ಯಾವ ತೊಂಬತ್ತೈದು ಸಾವಿರ ತಾಂಡಿದೆ ಅವಾಗ.
ತೊಂಬತ್ತೈದು.
ತೊಂಬತ್ತೈದು ತಾಂಡಿದೆ.
ಅಣ್ಣ ಈಗ
ಈಗ ನಾವು ಇನ್ನೂ ಕೊಡಲ್ಲ ಅಣ್ಣ ಹೀಗೆ.
ಕೊಡೋಣ.
ಹಾಂ, ಇನ್ನು ಮಡಿಕಣ ಅಂತ ಇನ್ನೂ ಒಂದು ವರ್ಷ.
ಅಣ್ಣ ದಿನಕ್ಕೆ ಎಷ್ಟು ಹಸು ಬರ್ತವೆ?
ಒಂದು ಎರಡು ಬತ್ತವಣ್ಣ, ಏನು ತೊಂದರೆ ಇಲ್ಲ, ಏನಿಲ್ಲ.
ಒಂದು ಎರಡು. ಏನು ತೊಂದರೆ ಇಲ್ಲ.
ಒಂದು ಎರಡು ಮೂರು ಒಂದು ದಿವಸ ಐದು ಬರ್ತವೆ, ಒಂದು ದಿವಸ ಬರಲ್ಲ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಅದು ಒಂದು ದಿವಸ ಬರ್ತವೆ, ಒಂದು ದಿವಸ ಬರಲ್ಲ.
ಅಣ್ಣ ಓರಿ ಹೊಸ ಬರದೇ ಇದ್ದಾಗ ಏನು ಗಲಾಟೆ ಗಿಲಾಟೆ
ಏನಿಲ್ಲ, ಒಂಚೂರು ರಾಶಿ ಇರ್ತದೆ ಅವಾಗ ಏನೋ ಹೊಸ ಬರಲ್ಲ ಅಂತ ಅಂದರೆ ಏನು ಅದರಲ್ಲಿ ಏನಿಲ್ಲ, ಇರೋದ್ರಲ್ಲಿ ತೋ ಪರವಾಗಿಲ್ಲ.
ಅದ್ರ ಇರೋದ್ರಲ್ಲಿ ಪರವಾಗಿಲ್ಲ.
ಹಾಂ
ಅಣ್ಣ ಯಾರಾದರೂ ಬಂದರೆ ಕಾಯಿಸ್ಬಿಟ್ಟು ಯಾರು ಕುತ್ಕೊಂಡ್ರೆ ಕೊಡ್ತೀರಣ್ಣ?
ಅಣ್ಣ, ಬಂದರೆ ಕೊಡ್ತೀವಿ. ಅದೇ ನಮ್ಮ ಬಸಪ್ಪ ಒಂದೇ ಮನೆ ಇರಬೇಕು ಅಂತ ಏನಿಲ್ಲ.
ಬಂದು
ಅದು ಬೆಳೀಲಿ, ಇನ್ನು ಅವ್ರ ಮನೇಲಿ ಹೋಗಿ ಎರಡು ದಿವಸ ಅವರು ಕಾಯಿಸ್ಕೊಳ್ಕೊಳ್ಳಿ.
ಅದು ಹೌದಾ?
ಹೌದು
ಅಣ್ಣ ನಿಮಗೆ ಹೊಸ ಏನು ಚಾರ್ಜ್ ಮಾಡಿದ್ದೀರಾ ಊರಿಗೆ?
ಅಣ್ಣ, ಐನೂರು ರೂಪಾಯಿ ಮಾಡಿದ್ದೀವಿ.
ಐನೂರು ರೂಪಾಯಿ.
ಐನೂರು ರೂಪಾಯಿ ಮಾಡಿದ್ದೀವಿ.
ಎಲ್ಲ ಕಡೆ ಬೇರೆ ಥರ ಮಾಡಿ
ಎಲ್ಲ ಕಡೆ ಐನೂರು ಶಿವ ಸಾವಿರ ತಗೊಳತ್ತ ಅಂತವ್ರೆ, ಬೇರೆ ಕಡೆ ಇವನು ಆರುನೂರು ತಗೊಳತ್ತ ಅಂತವ್ರೆ. ನಾವು ಐನೂರು ರೂಪಾಯಿ ಮಾಡ್ಕೊಂಡಿದ್ದೀವಿ.
ಐದು. ಅಣ್ಣ ಬೀಜದವ್ರಿಗೆ ಯಾವ ಥರ ಏನು ಆಹಾರ ಕೊಡ್ತೀರಾ?
ಹಾಂ ಅಣ್ಣ, ಉಳ್ಳಿ ಉಳ್ಳಿ ಕೊಡ್ತೀವಿ, ಜೋಳದ ಹಿಟ್ಟು, ಬೂಸ, ಹಾಲು.
ಅಣ್ಣ ಉಳ್ಳಿ ಕೊಡೋದ್ರಿಂದ ಏನು ಉಪಯೋಗ?
ಉಳ್ಳಿ ಕೊಡೋದು ಒಳ್ಳೆ ತಾಕತ್ತಿರ್ತದೆ ಅಣ್ಣ. ಉಳ್ಳಿಲಿ ಭಾಳ ತಾಕತ್ತಿರ್ತದೆ.
ಭಾರಿ
ಹಾಂ, ಉಳ್ಳಿ ಅಂತ ಹಿಂದೆ ಹಿಂದೆ ಆ ಕಾಲದವರೆಲ್ಲ ಉಳ್ಳಿನೇ ಅಂತ ಹಾಕ್ತಿದ್ದು ನನಗೆ. ಉಳ್ಳಿ ಹಾಕೋದು ಇವತ್ತು ಬಂದೋಬಸ್ತ ಇರ್ತದೆ. ನಾಲ್ಕು ಹಸ ಬಂದ್ರೂ ಕೆಪಾಸಿಟಿ ಇರ್ತದೆ. ಉಳ್ಳಿ ಅಂತ ಗಟ್ಟಿ ಯಾವುದೂ ಇಲ್ಲ. ಇವತ್ತೆಲ್ಲ ತಿಂಡಿ ಬಂದಿರ್ಬೋದು, ಬೇರೆ ಎಲ್ಲ ತಿಂಡಿ ಬಂದಿರ್ಬೋದು. ಹಾಲು ಉಳ್ಳಿ, ಹಾಲು ಉಳ್ಳಿ
ಅದು ಅಣ್ಣ ನೀವು ಯಾವ್ಯಾವ ಜಾತ್ರೆ ಹೋಗ್ತೀರಾ?
ಅಣ್ಣ ಎಲ್ಲ ಜಾತ್ರೆನೂ ಮಾಡ್ತೀವಿ.
ಸಿದ್ಧಗಂಗೆ ಮಾಗಡಿ ಮಾಡ್ತೀವಿ.
ಸಿದ್ಧಗಂಗೆ ಮಾಡಿ ದನ ಹಾಕೊಂಡು ಹೋಗೋದು ಮಾತ್ರ, ದನ ಹಾಕೊಂಡು.
ಮಾಗಡಿ ದನ ಹಾಕೊಂಡು ಹೋಗ್ತೀವಿ. ಎಲ್ಲ ಜಾತ್ರೆ ಮಾಡಿವು ನಾವು. ಸುಮಾರು ದಿವಸ ಒಂದು ಏಳೆಂಟು ವರ್ಷದಿಂದ ಬಿಟ್ಬಿಟ್ಟು ನಾವು. ನಮ್ಮಪ್ಪ ಎಲ್ಲ ಜಾತ್ರೆ ಮಾಡ್ತಾರೆ
ಅಣ್ಣ, ನಿಮಗೆ ಯಾವ್ಯಾವ ಕಡೆಯಿಂದ ಹಸು ಬರ್ತವೆ?
ಅಣ್ಣ. ಇಲ್ಲಿ ಕಾಳಂಪಳ್ಳಿ ಅಂತ ಹಿಡಿದು, ದೊಡ್ಡಾಲ್ಮಾರದಿಂದ ಹಿಡಿದು ಚಂದ್ರಪ್ಪ ಸರ್ಕಲ್ಲು, ಕುರುಪಳ್ಯ, ಉಲ್ವೇನಹಳ್ಳಿ, ಉಣ್ಣಿಗೆರೆ, ಮಾದಾಪಟ್ಟಣ, ಅಂಕೈನಪಳ್ಳ, ಚ ಕೆಂಪಕೊಂಡಹಳ್ಳಿ, ಇಲ್ಲಿ ತಿಪ್ಪನಹಳ್ಳಿಯಿಂದನೂ ಬರ್ತಾವೆ ನಮಗೆ. ಚೋಣಾಯಕನಹಳ್ಳಿ, ಗಂಗಪ್ಪನಹಳ್ಳಿ ಎಲ್ಲ ಬರ್ತಾವೆ. ಹ್ಞೂ
ಆಲ್ಮೋಸ್ಟು ಈ ಕಡೆ ರಾಮನಗರ, ಕನಕಪುರ ಆ ಕಡೆ ಬರ್ತವೆ.
ಬರ್ತವೆ. ಅಲ್ಲೋ ಅನ್ನೋದು ಬರ್ತವೆ. ಕೆಂಗೇರಿಯಿಂದ ಬಂದದೆ, ಆ ಸಾಲಿಗೆ ಈಗ ನೆಲಮಂಗಲ ಕಡೆಯಿಂದ ಬರ್ತವೆ. ಖಾನಾಪುರ ಕಡೆಯೂ ಯಾವೂ ಬಂದಿಲ್ಲ. ಆ ಕಡೆಯಿಂದ ಈ ಕಡೆ ಮಾಗಡಿ ಕಡೆಯಿಂದನೂ ಬರ್ತವೆ. ಶಾಮನಹಳ್ಳಿ, ವರದನಹಳ್ಳಿ ತವಿಂದನೂ ಬರ್ತವೆ ನಮಗೆ.
ಅಣ್ಣ, ಈ ಊರಿಗೆ ಯಾವ್ದಾದ್ರು ಕರ ಬಿ ಬಿದ್ದೈತಾ?
ಅಣ್ಣ ಇನ್ನೂ ಬಿದ್ದಿಲ್ಲ ಅಣ್ಣ, ಇನ್ನೂ ಬಿದ್ದಿಲ್ಲ.
ಇನ್ನೂ ಬಿದ್ದಿಲ್ಲ.
ಇನ್ನೊಂದು ಹಳೆಯವರು ಇತ್ತು, ಅದಕ್ಕೆ ಬಿದ್ದವೆ, ಇದಕ್ಕೆ ಬಿದ್ದಿಲ್ಲ.
ಅಣ್ಣ, ಆ ಊರಿಗೆ ಎಷ್ಟು ಕೊಟ್ರಿ?
ತಮಿಳ್ನಾಡು ಬಸಾಪುರ ಕೋಟೆ ಮೊನ್ನೆ ಅಣ್ಣ ಒಂದು ಲಕ್ಷದ ಹತ್ತು ಸಾವಿರ ಕೊಟ್ಟೆ.
ಬಸವಪ್ಪ ಎಷ್ಟು ಕೊಟ್ರಿ ಅಣ್ಣ? ಒಂದು ಲಕ್ಷದ ಹತ್ತು ಸಾವಿರ
ಒಂದೂವರೆ ಲಕ್ಷಕ್ಕೆ ತಂದಿದ್ದೆ. ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು ಅದು ಆಯೋದು, ಅದಕ್ಕೆ ಕೊಟ್ಟೆ ಅಣ್ಣ.
ಅದಕ್ಕೆ ಕೊಟ್ಟೆ.
ಹ್ಞೂ ಏ ಇನ್ನಿಲ್ಲ ಬಿಡೋಣ ಅದರಲ್ಲಿ, ಅದನ್ನು ಹೇಳಬಾರ್ದು.
ಅಣ್ಣ, ಇದು ಸಾಧಗುಣ? ಹಾಂ, ಅದು ಯಾವ ಮಾತು?
ಅದನ್ನು ಮನೆ ಮಗ ಇಷ್ಟ ಅವನು ಅಷ್ಟೇ ಹಂಗೆ.
ಹೌದಾ?
ಹಾಂ ಅಂತ ಒಬ್ಳು ಅಪರೂಪ ಹುಟ್ಟೋದು ಇಂಥದ್ದು.
ಕೊಟ್ಟಿಗೊಂದು
ಹಾಂ, ಕೋಟಿಗೊಂದು ಅಂತ ಅದ್ರ ಗುಣ, ಅದ್ರ ಗುಣ ಅದು ಈಗ ಹೆಂಗೆ ಖಾಲಿ ಎತ್ತಿತ್ತು ಹಂಗೆ ಇರ್ತದೆ.
ಅದು ಗುಣ. ಹೌದಾ?
ಹಸಿಂತವು ಹಂಗೆ ಅದಣ್ಣ. ಹಾಂ
ಸೀಸನ್ ಈ ನಿಂತು ಹೊಸ ಬಂದ ನಿಂತ್ಕೊಳ್ಳೋದು, ಆಮೇಲೆ ಆರೋದು.
ಏ ಅದು ಒಂದು ಜೀವಮಾನದಲ್ಲ ಅವ್ನು ನಮ್ಮನ್ನು ಹತ್ತು ವರ್ಷ ತಂದು ನಿಲ್ಸ್ಬಿಡು, ಅದೇನೋ ಅವತ್ತೇ ಓರಿ ಪ್ರೀ ಬಿಟ್ಬಿಡ್ತೀನಿ.
ಹೌದಾ
ಹಾಂ, ಅದ್ರಲ್ಲಿ ಬೇಕಾ ಚಾಲೆಂಜ್ ಕೊಡ್ತೀನಿ
ಅಣ್ಣ? ಈ ಉದ್ದೇಶ ಏನಣ್ಣ, ಓರಿ ಉದ್ದೇಶ?
ಅಣ್ಣ. ಏನಿಲ್ಲ ಅಣ್ಣ, ಎರಡೇ ನಾಮ, ಎರಡೇ ನಾಮ, ಬುಲ್ಡೆ ಸಣ್ಣ ಬುಲ್ಡೆ, ಜಾತಿ ಕುತ್ತಿಗೆ, ಆಮೇಲೆ ಕೂರ್ಲು ಬಣ್ಣ, ಹಿಂದೆ ಅಂಡು, ಓರಿಗೆ ಅಷ್ಟೇ ಇರ್ಬೇಕಣ್ಣ.
ಹಾಂ
ಜಾತಿ ಕುದೆ.
ಅಣ್ಣ, ಎರಡೇ ನಾಮ ಅಂತ ಹೇಳಿದ್ರಿ,
ಹ್ಞೂ ಹೇಳಿಣ್ಣ
ಇಲ್ಲಿ ಹಣೆ ಹೋಳ್ ಕೊಡ್ತಾರಲ್ಲ,
ಅಣ್ಣ. ಅದೇನು ಅದು ಮಾಮೂಲಿ ಅಣ್ಣ, ಅದೇನು ಹುಟ್ಟೋದು.
ಇದು ಹುಟ್ಟಿರೋದೇ ಹಂಗೇನಾ?
ಹಾಂ, ಹುಟ್ಟೋದು ಹಂಗೆ.
ಅಥವಾ ಹಣೆ ಹೋಳ್ ಕೂಡ ಓರಿ ಅಂತ ಓರಿ ಬಿಟ್ಕೊಳ್ಳಂಗಿಲ್ಲ ಅಂತ ಹೇಳ್ತಾರಲ್ಲ,
ಏ ಯಾರನ್ನ ಹೇಳಿದ ಅವೆಲ್ಲ ಇವೆಲ್ಲ ಹೋಯ್ತದಲ್ಲ ಹಂಗೆಲ್ಲ ದನನೇ ಹಂಗಾರೆ.
ಅವೆಲ್ಲ ಹೋಯ್ತು.
ಇನ್ನು ಬಸಪ್ಪ ಹುಟ್ಟಂಗೆ ಇಲ್ಲ ಹಂಗಾರೆ.
ಹೌದಾ?
ಹಾಂ, ಅದೆಲ್ಲ ಹೋಯ್ತಣ್ಣ. ಬುಲ್ಡೆ ಜಾತಿ ಕುತ್ತಿಗೆ ಇದ್ದಷ್ಟು ಅಚ್ಚುಕಟ್ಟಣ್ಣ.
ಹೌದಾ ಅಣ್ಣ, ಬೀಜದವ್ರಿಗೆ ಯಾವ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ
ಹಾಂ ಅಣ್ಣ, ಏನಿಲ್ಲ, ನಾವು ಉಳ್ಳಿ ಅದೇ ಬೂಸ ಅವೆಲ್ಲ ಮಾಮೂಲಿ ಇಟ್ಕೊಂಡು ಒಣಲ್ಲ ನಾವು ಯಾವತ್ತೂ ಒಣಲ್ಲನೇ.
ಅಣ್ಣ? ಈ ಕಲ್ ಮೇಲೆ ಕಟ್ಟೋದ್ರಿಂದ ಏನು ಉಪಯೋಗ?
ಚೆನ್ನಾಗಿ ಕಾಣ್ತದೆ ಅಂತ ಅಣ್ಣ.
ಚೆನ್ನಾಗಿ ಕಾಣ್ತದೆ,
ಹಾಂ, ಎದ್ದು ಎತ್ತು ಕಾಣ್ತದೆ, ಎತ್ತು ಚೆನ್ನಾಗಿ ಕಾಣ್ತದೆ ಅಂತ.
ಚೆನ್ನಾಗಿ ಕಾಣ್ತದೆ.
ಹ್ಞೂ ಅಷ್ಟೇ, ಹಿಂದೆ ಅಷ್ಟೇ ಉದ್ದೇಶ.
ಓರಿ ಹಾಕಿ
ಮಣ್ಣು ತೆಗೆದಾಕ್ಬಿಡ್ತದೆ ಅಂತ ಕಟ್ತೀವಿ ಅಷ್ಟೇ.
ಮಣ್ಣು ತೆಗ್ದಾಕ್ಬಿಡ್ತೀನಿ.
ಮುಂದ್ಲು ಕಾಲಲ್ಲಿ ಮಣ್ಣು, ಮುಂದ್ಲು ಕಾಲ ಮಣ್ಣು ಎಷ್ಟು ಬರ್ತದೆ, ಹಿಂದ್ಲು ಕಾಲಲ್ಲಿ ಹಾಕಲ್ಲ.
ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ?
Nine seven three one five eight four seven four two.
Nine seven three one five eight four seven four two.
ಹಾಂ
ಮಗ ಇವಾಗ ಕ್ಲಿಕ್ ಮಾಡೋ, ಮಕ ಗಿಕ ಎಲ್ಲ ಕಾಣ್ತದೆ. ಸರಿ ಅಣ್ಣ, ಮುಕ್ ಮುಕ್
ಏಯ್
ಬನ್ನಿ ಅಣ್ಣ.
ಇರೋ ಯಾಕಣ್ಣ ಬಾ.